ಸಣ್ಣದಿದ್ದಾಗ ಅದೇ ತುಂಬಾ ಹಠ ಮಾಡ್ತಿದ್ದ.
ಹ್ಮ್
ತುಂಬಾ ಅವನು ಹೇಳಿದ್ದೇ ಆಗ್ಬೇಕು ಅವನಿಗೆ, ಆ ತರ.
ಹ್ಮ್ ಹ್ಮ್
ಅಂದ್ರೆ ಈಗ ಹಾಗೆ ಇಲ್ಲ.
ಅವನಿಗೆ ಏನು ಮಾಡಬೇಕು ಅಂತ ಇರ್ತದೆ ಅದನ್ನು ಮಾಡಿ ಮಾಡ್ತಾನೆ ಅವ.
ಹ್ಮ್ ಹ್ಮ್
ಮತ್ತೆ ಅವನಿಗೆ ಆಸೆ ಅಂತ ಏನಿರ್ತದೆ ಅದನ್ನು ಒಳ್ಳೆ ರೀತಿಯಲ್ಲಿ ಅವ ಮಾಡಿ ತೋರಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ಈಗ ಟಿವಿಯಲ್ಲಿ ಕಾಣ್ತಾ ಉಂಟು.
ಅಂತ ಹೇಳಿದ್ರೆ ಕಿಚ್ಚನ ಚಪ್ಪಾಳೆ ಒಂದು ಸಿಗ್ಬೇಕು ಅಂತ ತುಂಬಾ ಆಸೆ ಇದೆ ನಮ್ಗೆ ಸಹ. ಸಿಗ್ಬೇ ಸಿಗ್ತದೆ, ಸಿಗ್ಲಿ ಅಂತ ನಾನು ಹಾರೈಸ್ತೇನೆ ಅವರಿಗೆ.
ಆದಷ್ಟು ಬೇಗ ಸಿಕ್ಲಿ.
ಅವನು ಮನೆಯಲ್ಲಿ ಹೇಗಿದ್ದಾನ ಅದೇ ರೀತಿ ಅಲ್ಲಿ ಕೂಡ ಇದ್ದಾನೆ.
ಹ್ಮ್
ಅಂದ್ರೆ ಅವನ ಗುಣವೇ ಹಾಗೆ. ಆ ಎಲ್ಲರೊಟ್ಟಿಗೆ ಮಿಂಗಲ್ ಆಗ್ತಾನೆ ಮತ್ತು ತುಂಬಾ ಸಾಫ್ಟ್ ನೇಚರ್ ಅವಂದು.
ಹ್ಮ್. ನಮ್ ಜೊತೆ ಈಗ dhanraj achar ಅವರ ಅಕ್ಕ ಇದ್ದಾರೆ, ಅವರ ಅತ್ತಿಗೆ ಕೂಡ ಇದ್ದಾರೆ. ನಮಸ್ತೆ ಅಕ್ಕ, ಹೇಳಿ, ನಿಮ್ಮ ಬ್ರದರ್ ನಿಮ್ ಜೊತೆ ಶಾಲೆಗೆ ಹೋಗ್ತಿದ್ದಾಗ ಆ, ಒಟ್ಟಿಗೆ ಹೋಗ್ತಾ ಇದ್ರಿ ನೀವು.
ನಮಸ್ತೆ. ಹೌದು, ಒಟ್ಟಿಗೆ. ಹಾ.
ಈಗ ಕನ್ನಡ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಾ ಇದ್ದಾರೆ, ಅವರ ಬಗ್ಗೆ ನಿಮ್ಮ ಮತ್ತೆ ಅವರ ಒಡನಾಟ ಮತ್ತೆ ಇಲ್ಲಿವರೆಗೆ ನಡೆದು ಬಂದ ಹಾದಿ, ಅದರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ.
ಸಣ್ಣದಿದ್ದಾಗ ಅದೇ ತುಂಬಾ ಹಠ ಮಾಡ್ತಿದ್ದ.
ಹ್ಮ್
ತುಂಬಾ ಅವನು ಹೇಳಿದ್ದೇ ಆಗ್ಬೇಕು ಅವನಿಗೆ, ಆ ತರ.
ಹ್ಮ್ ಹ್ಮ್
ಅಂದ್ರೆ ಈಗ ಹಾಗೆ ಇಲ್ಲ.
ಹ್ಮ್
ಆ, ಈಗ ಸ್ವಲ್ಪ ಇದಿದ್ದಾನೆ.
ಹಾ.
ಆ ಸಣ್ಣದಿರುವಾಗ ಅದೇ ತುಂಬಾ ಹಠ ಅಂದ್ರೆ ಅವನಿಗೊಂದು ಯಾರಾದ್ರೂ ಹೊಡೆದ್ರು ಸಹ ಅದನ್ನು ಹೊಡಿಯದೆ ತೀರ್ಸುದಿಲ್ಲ, ಆ ತರ.
<laughs> ಓಕೆ.
ಮತ್ತೆ ಶಾಲೆಗೆ ಹೋಗಿ ಬರ್ಬೇಕಾದ್ರೆ ಅವನ ಹಿಂದೆ ನಾವಿರ್ಬೇಕು, ಅವನು ಅವನು ಮುಂದೆ ಇರ್ಬೇಕು.
ಹಾ. ಓಕೆ.
ಹಾ, ಹಾಗೆ. ಮತ್ತೆ ಒಂದ್ ವೇಳೆ ನಾವು ಮುಂದೆ ಹೋದ್ರು ಅವನು ಅಲ್ಲೇ ಕುತ್ಕೊಂಡು ಕೂಗ್ತಿದ್ದ.
<laughs> ಹಾ.
ಆ, ಹಾಗೆ.
ಹಾ.
ಮತ್ತೆ ಅದೇ ಅದೇ ತುಂಬಾ ಹಠ.
ಹಾ, ಸರಿ.
ಈ ಮಗ ಸಹ ಪ್ರೀತಿ ಜಾಸ್ತಿ ಅವನಲ್ಲಿ.
ಹ್ಮ್. ಪ್ರೀತಿ ಜಾಸ್ತಿ.
ಹ್ಮ್.
ಹ್ಮ್. ಈಗ ಬಿಗ್ ಬಾಸ್ಗೆ ಹೋದ ಹೋಗಿದ್ದಾರೆ, ಅದರ ಬಗ್ಗೆ ಹೇಗೆ ಅನಿಸ್ತಾ ಇದೆ?
ಬಿಗ್ ಬಾಸ್ಗೆ ಹೋದ್ ಹೋಗಿದ್ದು ನಮಗೆಲ್ಲ ತುಂಬಾ ಖುಷಿ ಖುಷಿ ಅನಿಸ್ತದೆ.
ಹ್ಮ್ ಹ್ಮ್.
ಮತ್ತೆ ಅವನು ಹೋದದ್ರಿಂದ ನಮ್ಮ ಫ್ಯಾಮಿಲಿಗೆ ಸಹ ಒಂದು ಹೆಸರು ಬಂದಿದೆ.
ನೀವು ಕೂಡ ಹಲವಾರು ವಿಡಿಯೋಗಳಲ್ಲಿ ಆಕ್ಟಿಂಗ್ ಮಾಡಿದಿರಿ.
ಹೌದು, ಒಂದೆರಡು.
ಸೊ ನಿಮಗೆ ಕೂಡ ಆಕ್ಟಿಂಗ್ ಮುಂಚೆನ ಗೊತ್ತಿತ್ತ ಅಲ್ಲ, ಧನರಾಜಿಂದಾಗಿ ಸ್ವಲ್ಪ ಆಕ್ಟಿಂಗ್ ಕಲ್ತು ಆಕ್ಟಿಂಗ್ ಮಾಡಿದ್ರೆ ಹೇಗೆ?
ಇಲ್ಲ, ಆಕ್ಟಿಂಗ್ ಗೊತ್ತಿತ್ತು.
ಹಾ.
ಅದು ಇದೊಂದು ಬಂದು ಟಿಕ್ ಟಾಕ್ ಅಂತ ಹೇಳಿ ಬಂದು ಅದು ಇನ್ನು ನಮಗೆ ಆ ತುಂಬಾ ಇದ.
ಸೋಷಿಯಲ್ ಮೀಡಿಯಾದಿಂದ ಬಂದು. ಹ್ಮ್ ಹ್ಮ್. ಓಕೆ, ನೀವೆಷ್ಟು ಇದರಲ್ಲಿ ವಿಡಿಯೋದಲ್ಲಿ ಆಕ್ಟ್ ಮಾಡಿದಿರಿ ಧನರಾಜ್ ಜೊತೆ?
ಒಂದು ಮೂರು ನಾಲ್ಕು ವಿಡಿಯೋಸ್.
ಹೌದು, ಒಂದು ವಿಡಿಯೋ ಬಸ್ಸಲ್ಲಿ <laughs> ಸೀಟ್ ಕೊಟ್ಟು.
ಹಾ, ಅದೇ ಬಸ್. ಮತ್ತೆ ಇನ್ನೊಂದು ಇದು ಆ ನಾನಲ್ವ ನಾಯಿ ನೀನ್ ಯಾಕೆ ಬೊಗಳ್ತಿ, ಅದೊಂದು.
ಹಾ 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 ಹೌದು, ಹಾಗೆ.
ಒಂದೆರಡು ಮಾಡಿದ್ದೆ.
ಹ್ಮ್ ಹ್ಮ್. ಅಕ್ಕ ಹೇಳಿ, ನಿಮ್ಮ ಹೆಸರು, ನೀವು ಧನರಾಜ್ ಅವರ ಅತ್ತಿಗೆ. ಹಾ, ಧನರಾಜ್ ಬಗ್ಗೆ ಒಂದೆರಡು ಮಾತು ಹೇಳಿ.
ಅತ್ತಿಗೆ ಅತ್ತಿಗೆ.
ಧನರಾಜ್ ಅವರೀಗ ಬಿಗ್ ಬಾಸ್ಗೆ ಹೋದ್ರಲ್ಲ, ನಿಮ್ಮ ಮನೆಯ ಹುಡುಗ.
ಹಾ ಹಾ ನಮ್ಗೆ ತುಂಬ ತುಂಬಾ ಖುಷಿ ಆಗ್ತದೆ ಅವನು ಹೋಗುದು ಹೋದದ್ದು ವಿನ್ ಆಗಿ ಬರ್ಬೇಕಂತ ಆಶಿಸ್ತೇವೆ.
ಹ್ಮ್, ಹೇಗೆ? ಹ್ಮ್ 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 ಹ್ಮ್. ಇಲ್ಲಿವರೆಗೆ ಧನರಾಜ್ ಅವರಿಗೆ ಸಪೋರ್ಟ್ ಮಾಡ್ತಾ ಬಂದ ಅಭಿಮಾನಿಗಳಿದ್ದಾರಲ್ಲ, ಅವರಿಗೆ ಏನ್ ಹೇಳ್ತೀರಿ ಎಂದು ಮಾತು ಹೇಳೋದಾದ್ರೆ?
ಅವನು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾನೆ.
ಹ್ಮ್
ಆ, ಹಾಗೆ ಎಲ್ರು ಸಪೋರ್ಟ್ ಕೊಡಿ, ಸಪೋರ್ಟ್ ಕೊಟ್ಟು ವೋಟ್ ಮಾಡಿ ಅಂತ.
ಹ್ಮ್ ಹ್ಮ್. ಬಿಗ್ ಬಾಸ್ ಮನೆಯಲ್ಲಿ ಈಗ ಧನರಾಜ್ ಅವರು ಇಲ್ಲಿವರೆಗೆ ಆಡಿದ ಆಟದ ಬಗ್ಗೆ, ಅದರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಒಳ್ಳೆ ಆಟ ಆಡ್ತಿದ್ದಾನೆ ಅವನು.
ಹ್ಮ್
ಆ, ಅಲ್ಲಿ ಅವನು ಅಷ್ಟು ಆಟ ಆಡ್ತಾನಂತೇಳಿ ನನಗೆ ಸಹ ನಾನು ಯೋಚನೆ ಮಾಡಿರ್ಲಿಲ್ಲ.
ಹ್ಮ್. ಓಕೆ.
ಅಲ್ಲಿ ಅವನು ಅಲ್ಲಿ ಹೋಗಿ ಹೋದ್ಮೇಲೆವೇ ಅವನ ಅವನ ಆಟ ನೋಡಿ ನಂಗೇನೆ ಒಂಥರ ಖುಷಿ ಆಯ್ತು, ಇಷ್ಟು ಆಟ ಆಡ್ತಾನ ಅಂತ ಹೇಳಿ.
ಓಕೆ. ಹ್ಮ್. ಅಂದ್ರೆ ಯಾರಿಗೊಂದು ಹರ್ಟ್ ಮಾಡದೆ ಆಟ ಆಡ್ತಾರೆ, ಅದು ಒಂದು ಬ- ಒಳ್ಳೇದು.
ಹಾ ಹೌದು, ಅದೊಂದು ಮೊದಲಿಂದಲೂ ಹಾಗೆ ಅವನ ಒಂಥರ ಪಾಸಿಟಿವ್ ಥಿಂಕಿಂಗ್ ಅವಂದು.
ಹೌದು, ಕೆಲವರು. ಹ್ಮ್ ಹ್ಮ್ ಹ್ಮ್
ಯಾರು ಏನೇ ಹೇಳಿದ್ರು ಅದನ್ನು ಪಾಸಿಟಿವ್ ಆಗಿ ತಕೊಳ್ತಾನೆ ಅವನು.
ಹ್ಮ್ ಹ್ಮ್ ಹ್ಮ್
ನೆಗೆಟಿವ್ ಅಂದ್ರೆ ಅವ್ರೇನಾದ್ರೂ ಹೇಳಿದ್ರು ಸಹ ಅವರು ಅಂದ್ರೆ ಅಷ್ಟು ತಲೆಗೆ ತಲೆಗೆ ತಕೊಳ್ಳುದಿಲ್ಲ ಅವನು.
ಹ್ಮ್ ಹ್ಮ್ ಗೊತ್ತಾಯ್ತು. ಹಾಗೆ ಧನರಾಜ್ ಅಲ್ಲದೆ ಬೇರೆ ಯಾರು ಫೈನಲ್ಗೆ ಬರ್ಬೋದು ನಿಮ್ಮ ಪ್ರಕಾರ?
ಆ, ಧನರಾಜ್ ಅಲ್ಲದೆ ಹನುಮಂತು, ಮತ್ತೆ ಮಂಜಣ್ಣ, ತ್ರಿವಿಕ್ರಮ್, Rajat, Shobha Shetty.
ಹ್ಮ್ ಹ್ಮ್ ಹಾ. Okay, thank you so much ನಮ್ಮ ಜೊತೆ ಮಾತಾಡಿದ್ದಕ್ಕೆ. dhanraj achar ಅವರದ್ದು ಕೂಡು ಕುಟುಂಬ ನಿಮಗೆ ಗೊತ್ತುಂಟು. ಈಗ ನಮ್ಮ ಜೊತೆ ಅವರ ಮತ್ತೊಬ್ಬ ಬ್ರದರ್ ಇದ್ದಾರೆ, ಅವರ ಅತ್ತಿಗೆ ಕೂಡ ಇದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ.
ಸರ್ ನಮಸ್ತೆ, ನನ್ನ ಹೆಸರು ಪ್ರಶಾಂತ್ ಅಂತ ಹೇಳಿ.
ಹಾ, dhanraj achar ಅವರ ಅಣ್ಣ.
ಅಣ್ಣ.
ಹಾ, ಹೇಳಿ ಧನರಾಜ್ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ.
ಒಬ್ಬ ಈ ದಕ್ಷಿಣ ಕನ್ನಡ ಹುಡುಗ ಒಬ್ಬ ಅಲ್ಲಿ ಹೋಗಿ ಆಟ ಆಡ್ತಿದ್ದಾನೆ, ಒಳ್ಳೆ ರೀತಿಯಲ್ಲಿ ಆಟ ಆಡ್ತಿದ್ದಾನೆ.
ಹ್ಮ್ ಹ್ಮ್
ಅವನ ಯಶಸ್ಸು ಕೊನೆ ತನಕ ಇದೇ ರೀತಿ ಇರಲಿ ಅಂತೇಳಿ ನಾನು ಬಯಸ್ತೇನೆ.
ಹ್ಮ್ ಸಣ್ಣದಿದ್ದಾಗ ಅಂದ್ಲೇ ನೋಡಿ ಬಂದಿದ್ದೀರಾ ಧನರಾಜನ್ನ.
ಹ್ಮ್.
ಸಣ್ಣದಿದ್ದಾಗ ಧನರಾಜ್ ಹೇಗಿದ್ರು? ಅವ್ರ ಅಕ್ಕ ಹೇಳಿದ್ರು ಸ್ವಲ್ಪ ಹಠ ಜಾಸ್ತಿ ಹಾಗೆ ಅಂತ ಹೇಳಿದ್ರು, ತುಂಟ ಹಾಗೆ ಹೇಳಿದ್ರು. ನೀವು ನೋಡಿದ ಧನರಾಜ್ ಹೇಗೆ ಸಣ್ಣದಿದ್ದಾಗ?
ಇಲ್ಲ, ಅವನಿಗೆ ಹಠ ಜಾಸ್ತಿ ಇತ್ತು ಸಣ್ಣದಿರುವಾಗ.
ಹ್ಮ್
ಬಟ್ ಅವನಿಗೆ ಏನ್ ಮಾಡ್ಬೇಕು ಅಂತ ಇರ್ತದೆ ಅದನ್ನು ಮಾಡಿ ಮಾಡ್ತಾನೆ ಅವ.
ಹ್ಮ್
ಮತ್ತೆ ಅವನಿಗೆ ಆಸೆ ಅಂತ ಏನಿರ್ತದೆ ಅದನ್ನು ಒಳ್ಳೆ ರೀತಿಯಲ್ಲಿ ಅವ ಮಾಡಿ ತೋರಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದು ಈಗ ಟಿವಿಯಲ್ಲಿ ಕಾಣ್ತಾ ಉಂಟು.
ಹ್ಮ್
ಮತ್ತೆ ಅವನಿಗೆ ಕೋಪ ಬಂದ್ರೆ ಆ, ಬಿಡುದಿಲ್ಲ.
ಹಾ, ಬರದ ಅಪರೂಪ ಬೆಂದ್ರೆ ಬಿಡುದಿಲ್ಲ ಅಂತ.
ಸೊ ಅದು ಸ್ವಲ್ಪ ಇರ್ತದೆ ಅವನಿಗೆ. ಬಿಡುದಿಲ್ಲ, ಹೌದು, ಬಂದ್ರೆ ಬಿಡುದೇ ಇಲ್ಲ, ಬರುದಿಲ್ಲ.
ಹ್ಮ್ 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 ಇಲ್ಲಿವರೆಗಿನ ಧನರಾಜನ ಆಟದ ಬಗ್ಗೆ ಹೇಳೋದಾದ್ರೆ?
ಅವನಿಗೆ ಅನಿಸಿದ ಪ್ರಕಾರ ಒಳ್ಳೆ ರೀತಿಯಲ್ಲಿ ಆಟ ಆಡಿದ್ದಾನೆ.
ಹ್ಮ್
ಆಮ್, ಇನ್ನೂ ಆಟ ಆಡ್ಲಿ ಅಂತೇಳಿ ನಾನು ಕೇಳ್ತೇನೆ, ಒಳ್ಳೆ ರೀತಿಯಲ್ಲಿ ಆಟ ಆಡ್ಬೇಕು ಅಂತೇಳಿ.
ಹ್ಮ್ ಹ್ಮ್ ಓಕೆ, ನಿಮ್ಮ ಪ್ರಕಾರ ಟಾಪ್ ಫೈವ್ ಯಾರು ಇರ್ಬೋದು?
ಧನರಾಜ್, ಹನುಮಂತ್, ತ್ರಿವಿಕ್ರಮ್, ಮಂಜ, ರಜತ್.
ಹ್ಮ್ ಹ್ಮ್ ಹಾ ಹಾ ಓಕೆ, ಅಕ್ಕ ಹೇಳಿ, ನೀವು ಧನರಾಜನ್ನ ನೋಡಿದ ಹಾಗೆ ಈಗ ಧನರಾಜ್ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತು ಹೇಳೋದಾದ್ರೆ?
ಮನೇಲಿ ಹೇಗಿದ್ದಾರೆ ಹಾಗೆ ಅಲ್ಲಿ ಸಹ ಮನೆಯಲ್ಲೂ ಇದ್ದಾರೆ.
ಹ್ಮ್ ಹಾ.
ನಂಗೊಂದು ಖುಷಿಯ ವಿಷಯ ಏನಂತ ಹೇಳಿದ್ರೆ, ಮೊನ್ನೆ ರೀಸೆಂಟ್ ಆಗಿ ನನ್ನ ಮಗಳು ಸ್ಕೂಲಿಗೆ ಹೋಗ್ತಾಳಲ್ಲ, ಅಲ್ಲಿ ನಾವು ಧನರಾಜ್ ಫ್ಯಾಮಿಲಿ ಅಂತ ಗೊತ್ತಾಗಿದೆ. ನಾವಿರುವ ಏರಿಯಾ ಮುಡಿಪು ಆತರ ವಿಶ್ವಮಂಗಳ ಸ್ಕೂಲಲ್ಲಿ.
ಓಕೆ ಓಕೆ
ಆಗ ಒಬ್ರು ಕರ್ದು ಹೇಳುದು ಮೊನ್ನೆ, ನಾವು ನಿಮ್ಮ ಮೈದುನನಿಗೆ ಓಟ ಹಾಕಿದ್ದೇವೆ ಆಯ್ತಾ, ತುಂಬಾ ಖುಷಿ ಆಯ್ತು ಕೇಳಿ ನಂಗೆ.
ಓಕೆ ಹಾ
ಮತ್ತೆ ನನ್ನ ಮಗಳು ಡೈಲಿ ನೋಡ್ತಾಳೆ, ಎಲ್ಲ ಎಪಿಸೋಡ್ ನೋಡ್ತಾಳೆ, ನಾವು ತುಂಬಾ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದ್ರು.
ಓಕೆ
ನಂಗೆ ತುಂಬಾ ಖುಷಿ. ಇನ್ನೊಬ್ರನ್ನ ಕರ್ದು ಹೇಳುದು, ನೋಡಿ ನೋಡಿ ಅದು ಧನರಾಜ್ ಇದ್ದು ಅತ್ತಿಗೆ ಹೋಗ್ತಿದ್ದಾರೆ ಅವ್ರ ಆ ಫ್ಯಾಮಿಲಿ ಅವರು ಅಂತ ಹೇಳ್ತಾರೆ.
ಹಾ ಓಕೆ
ಅದು ಕೇಳುವಾಗನೇ ಒಂಥರ ಖುಷಿ ಆಗ್ತದೆ, ನಮ್ಮ ಮನೆಯವರೊಬ್ರು ಹೋಗ್ತಿದ್ದಾರೆ ಅಂತ
ಒಳ್ಳೆ ಐಡೆಂಟಿಫಿಕೇಶನ್ ಸಿಗ್ತಾ ಉಂಟು ನಮಗೆ. ಸೊ ಹಾಗೆ ಹೌದು ಹೌದು.
ಗುರುತಿಸ್ತಾರೆ ಜನ ಹೊರಗಡೆ.
ಗುರುತಿಸ್ತಾರೆ. ಆಲ್ರೆಡಿ ಗೊತ್ತಿದೆ, ಆಲ್ರೆಡಿ ಫೇಮಸ್ ಇದ್ರು ಎಲ್ಲಾ ಕಡೆಯಲ್ಲಿ ಸಹ. ಧನರಾಜ ಬ್ಲಾಗ್ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದೆ, ಈ ಕಡೆ ಮಂಗಳೂರು ಸೈಡ್ ಪೂರ ಎಲ್ಲಾ ಜನರಿಗೆ ಗೊತ್ತುಂಟು.
ಹೌದು.
ಸೊ ನಮ್ಗೆ ತುಂಬಾ ಖುಷಿ ಆಗ್ತದೆ ಹಾಗೆ ಹೇಳಿಕ್ಕೆ, ಒಂದು ಐಡೆಂಟಿಫಿಕೇಶನ್ ಸಿಗ್ತದಲ್ಲ ನಮ್ಗೆ, ತುಂಬಾ ಖುಷಿ ಆಯ್ತು.
ಹ್ಮ್
ಮೊನ್ನೆ ನಾ ಬಂದ ಕೂಡಲೇ ಇವರಲ್ಲಿ ಹೇಳಿದೆ, ಹೀಗೆ ಕರ್ದು ಹೇಳ್ತಿದ್ದಾರೆ ನಮ್ಗೆ, ತುಂಬಾ ಖುಷಿ ಆಯ್ತು. ನಾವು ಸಹ ಹೋದಲ್ಲಿ ನಾವು ಹೀಗೆ ಓಟ್ ಹಾಕಿ ಹಾಗೆಲ್ಲ ಕೇಳ್ತಿದ್ದೇವೆ, ನಮ್ಮ ಮನೆಯವರನ್ನೊಂದು ಗೆಲ್ಲಿಸ್ಬೇಕಲ್ಲ, ಅದಕ್ಕೋಸ್ಕರ ತುಂಬಾ ಖುಷಿ ಆಯ್ತು. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಕಿಚ್ಚನ ಚಪ್ಪಾಳೆ ಒಂದು ಸಿಗ್ಬೇಕು ಅಂತ ತುಂಬಾ ಆಸೆ ಇದೆ ನಮ್ಗೆ ಸಹ. ಸಿಗ್ಬೇ ಸಿಗ್ತದೆ, ಸಿಗ್ಲಿ ಅಂತ ನಾನು ಹಾರೈಸ್ತೇನೆ ಅವರಿಗೆ.
ಆದಷ್ಟು ಬೇಗ ಸಿಗ್ಲಿ. ಸರಿ.
ಒಳ್ಳೆ ರೀತಿಯಲ್ಲಿ ನಮ್ಮ ಮನೆ ಹುಡುಗ ಆಟ ಆಡ್ತಿದ್ದಾನೆ, ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿ.
ಹ್ಮ್
ನಿಮ್ಮ ಸಪೋರ್ಟ್ ಅವನಿಗೆ ಬೇಕೇ ಬೇಕು, ತುಂಬಾ
ತುಂಬಾ ಮುಖ್ಯ.
ಹ್ಮ್ ಹ್ಮ್
ಮುಖ್ಯ. ಒಳ್ಳೆ ರೀತಿಯಲ್ಲಿ ಅವನನ್ನು ಗೆಲ್ಲಿಸಿ ಅಂತ ಹೇಳಿ ನಿಮ್ಮ ಹತ್ರ ಎಲ್ಲ ಕೇಳ್ತಿದ್ದೇವೆ.
ಇಷ್ಟ ತನಕ ಸಪೋರ್ಟ್ ಮಾಡ್ಕೊಂಡ್ ಬಂದ್ಯಾರೆ, ಮುಂದೆನೂ ಹಾಗೆ ಮಾಡ್ಲಿ ಅಂತ ಹಾರೈಸ್ತೇನೆ ನಾನು, ಕೇಳ್ಕೊಳ್ತೇನೆ.
ಓಕೆ, ಸರಿ ಸರಿ.
Thank you so much. ಸರಿ, okay.
Thank you, welcome.
ನಮ್ಮ ಜೊತೆ ಈಗ dhanraj achar ಅವರ ಚಿಕ್ಕಪ್ಪ ಮತ್ತೆ ಚಿಕ್ಕಮ್ಮ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ.
ನಮಸ್ತೆ, ನನ್ನ ಹೆಸರು ವಾಸುದೇವ್ ಅಂತೇಳಿ.
ಹಾ,
ಆ, ಧನರಾಜಿನ ಚಿಕ್ಕಪ್ಪ ಚಿಕ್ಕಪ್ಪ ಮಿಸಸ್ ಅನೀತ್ ಅಂತ ಹೇಳಿ.
ಚಿಕ್ಕಪ್ಪ ಅವರು. ಹಾ ಹಾ ಹೇಳಿ, ನಿಮ್ಮ ಮನೆಯ ಮಗ ಆ, ಕನ್ನಡ ಬಿಗ್ ಬಾಸ್ ಸೀಸನ್ಗೆ ಆಯ್ಕೆಯಾಗಿ ಇದೀಗ ಏಳನೇ ವಾರಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ.
ಹೌದು, ತುಂಬಾ ಖುಷಿ ಆಗ್ತದೆ.
ಹೇಗೆ ಹೇಗೆ ಅನಿಸ್ತಾ ಇದೆ ಅದ್ರ ಬಗ್ಗೆ? ಹ್ಮ್
ಈಗ ಅವ ಬಿಗ್ ಬಾಸ್, ನಾವು ಬಿಗ್ ಬಾಸ್ ಹೋದಾಗೆ ಅಷ್ಟು ಖುಷಿ ಆಗ್ತದೆ.
ಹಾ
ಮನೆಯಲ್ಲಿ ಹೇಗಿದ್ದ ಹಾಗೆ ಅಲ್ಲಿ ಸಹ ಕೂಡ ಅಷ್ಟೇ ಅಷ್ಟೇ.
ಹ್ಮ್ ಹೊರಗಡೆ ಒಂದು ಒಳಗಡೆ ಒಂದು ಆಟ ಆಡ್ತಿಲ್ಲ ಅಂತ.
ಹೌದು, ಚೆನ್ನಾಗಿ ಆಡ್ತಾನೆ.
ಹ್ಮ್ ಹ್ಮ್
ಹಾಗೆ ಇನ್ನೂ ಸಹ ಅದೇ ರೀತಿ ಮುಂದುವರಿಸಲಿ ಅಂತ ನಮ್ಗೆ ಆಶಯ.
ಹ್ಮ್
ಆರೂವರೆ ಕೋಟಿ ಜನರು ಸಪೋರ್ಟ್ ಮಾಡ್ತಿದ್ದಾರೆ, ಹಾಗೆ ಅವರ ಸಪೋರ್ಟ್ ಇನ್ನೂ ಸಹ ಇರಲಿ ಆಶಿಸ್ತೇನೆ.
ಹಾ ಹಾ ಓಕೆ,
ಇನ್ನು ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಗಿ ಬರಲಿ ಅಂತ ನಮಗೆ ಆಸೆ.
ಬರ್ಲಿ ಅಂತ. ಹ್ಮ್
ಮತ್ತೆ ನಮ್ಮ ದೈವ ದೇವರುಗಳ ಆಶೀರ್ವಾದ ಸದಾ ಇರಲಿ, ಮತ್ತೆ ಫ್ಯಾಮಿಲಿ ಮತ್ತೆ ಅವರ ಫ್ರೆಂಡ್ಸ್ಗಳೆಲ್ಲ ಸದಾ ಆಶೀರ್ವಾದ ಇರಲಿ ಅಂತ ಹೇಳಿ.
ಹ್ಮ್ ಓಕೆ. ಹ್ಮ್ ಹೇಳಿಮ್ಮ, ನಿಮ್ಮ ಮನೆಯ ಮಗ ಈಗ ಕನ್ನಡದ ಅತಿ ದೊಡ್ಡ ವೇದಿಕೆಯಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ, ಹೇಗೆ ಅನಿಸ್ತದೆ ಅದ್ರ ಬಗ್ಗೆ ಎರಡು ಮಾತು ಹೇಳಿ.
ತುಂಬಾ ಖುಷಿ ಆಗ್ತಾ ಉಂಟು.
ಹ್ಮ್
ನಮ್ಮ ಫ್ಯಾಮಿಲಿಯಿಂದ ಅವನು ಬಿಗ್ ಬಾಸ್ಗೆ ಸೆಲೆಕ್ಟ್ ಆದದ್ದೇ ನಮ್ಗೆ ತುಂಬಾ ಖುಷಿಯಾಗಿದೆ.
ಹ್ಮ್
ಅವನು ಬಂದು ಹೇಳುವಾಗ್ಲೇ ನಾವು ತುಂಬಾ ಆಶ್ಚರ್ಯ ಆಯ್ತು ನಮ್ಗೆ.
ಹಾ
ಆದ್ರೆ ಅವನ ಪರಿಶ್ರಮಕ್ಕೆ ಅದು ಸಿಕ್ಕಿದ್ದು ಅಂತ ಹೇಳಿ ನಾನು ಭಾವಿಸ್ತೇನೆ.
ಹ್ಮ್ ಹ್ಮ್ ಅಭಿಮಾನಿಗಳಿಗೆ ಅಂದ್ರೆ ಅದು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಂದ್ರೆ ವೋಟ್ ಮಾಡದೆ ಇಲ್ಲಿವರೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅಂತವರಿಗೆ ಏನ್ ಹೇಳ್ತೀರಿ?
ಹೌದು. ಅವನು ಮನೆಯಲ್ಲಿ ಹೇಗಿದ್ದಾನ ಅದೇ ರೀತಿ ಅಲ್ಲಿ ಕೂಡ ಇದ್ದಾನೆ.
ಹ್ಮ್ ಹ್ಮ್
ಅಂದ್ರೆ ಅವನ ಗುಣವೇ ಹಾಗೆ. ಆ ಎಲ್ಲರೊಟ್ಟಿಗೆ ಮಿಂಗಲ್ ಆಗ್ತಾನೆ ಮತ್ತು ತುಂಬಾ ಸಾಫ್ಟ್ ನೇಚರ್ ಅವಂದು.
ಹ್ಮ್
ಹಾಗೆ ಇದ್ದಾನೆ. ಹಾಗಾಗಿ ಅವನು ಏನು ಫೇಕ್ ಆಡ್ತಾ ಇಲ್ಲ, ಎಲ್ಲ ಟಾಸ್ಕ್ ಅಲ್ಲಿ ಭಾಗವಹಿಸ್ತಾ ಇದ್ದಾನೆ, ಒಳ್ಳೆ ಆಡಿದ್ದಾನೆ.
ಹ್ಮ್
ಇನ್ನು ಮುಂದೆ ಕೂಡ ಅದೇ ರೀತಿ ಒಳ್ಳೆ ಚೆನ್ನಾಗಿ ಆಡಿ ಫೈನಲ್ ತನಕ ತಲುಪಬೇಕು ಅಂತ ಹೇಳಿ ನನ್ನ ಆಸೆ.
ಹಾ ಓಕೆ, ಎಲ್ಲ ಎಪಿಸೋಡ್ ಅನ್ನು ನೋಡ್ತೀರಾ?
ಎಲ್ಲ ಎಪಿಸೋಡ್ ನೋಡ್ತೇವೆ.
ಈಗ ಮೊನ್ನೆ ಇತ್ತೀಚೆಗೆ ಧನರಾಜ್ ಅವರು ಸ್ವಲ್ಪ ಇಮೋಷನಲ್ ಆದ್ರಲ್ಲ ಒಮ್ಮೆ, ಆ, ಅವರ ಮಗಳನ್ನು ನೆನೆಸಿ ಆ ಎಪಿಸೋಡ್ ನೋಡಿದ್ರೆ ಆವಾಗ ನಿಮಗೆ ಏನ್ ಅನಿಸ್ತು?
ಹೌದು ಹೌದು, ತುಂಬಾ ನಮಗೆ ಹೌದೌದು, ತುಂಬಾ ಫೀಲ್ ಆಯ್ತು.
ಯಾಕಂದ್ರೆ ಸಣ್ಣ ಮಗುವನ್ನು ಬಿಟ್ಟು ಹೋದದ್ದು.
ಅವನು ಕೂಗಿ ನಮಗೆ ಕೂಡ ಒಂದು ಬೇಜಾರಾಗಿ ತುಂಬಾ ಮನ್ನ ಮಕ್ಕಳೆಲ್ಲ ಹಾಗೆ ಕೂಡ ಅವರು ಸಹ ಕೂಗಿದ್ದಾರೆ, ಅಷ್ಟು ಬೇಜಾರಾಗ್ತದೆ ಅವನಿಗೆ.
ಹೌದು.
ಅಂತ ಇದು ಯಾವುದು ನೋವ ಇರುವುದಿಲ್ಲ ಹಾಗೆ ಹಾಗೆ ತುಂಬಾ ಬೇಜಾರಾಯ್ತು. ದಂಡ ಅವರಿಗೆ ಸಪೋರ್ಟ್ ಮಾಡಿ ಮತ್ತೆ ಹಾಗೆ ಹೇಳ್ತೇನೆ. ತುಂಬಾ ವಿನ್ನರ್ ಆಗಿ ಬರ್ಲಿ ಅಂತ ಆಶಿಸ್ತೇನೆ ಅಷ್ಟೇ.
ವಿನ್ನರ್ ಆಗಿ ಬರ್ಲಿ ಅಂತ ಒಂದು ಆಶಿಸ್ತೀನಿ. Thank you,
hmm.
Thank you.
thank you so much.